ಮಿಸ್ ಆಯ್ತದು
ಲೆಕ್ಕ
ನೋಡಿ.
ಲಕ್ಕ.
ಒಂಜಿ ಲೆಕ್ಕ.
ಎಲ್ಲರೂ ನೋಡುವ
ಹಾ,
ಇದು
ನಾಗೇಶಿ.
ನಾಗೇಶಿ ಎಂತ ನಾಗೇಶಿ ದೇವಸ್ಥಾನ, ಸುಂದರವಾದ ಸುಂದರವಾದ ಇವರು ಇವರು ನೋಡಿ, ಇವರು ಸತೀಶ್ ಮಾವ ನೋಡಿ ನೋಡಿ, ಇವರು ನಮ್ಮ ಆ, ನಮ್ಮ ಪ್ರ ಪ್ರಕೃತಿಯನ್ನು ನೋಡಿ ವೀಕ್ಷಿಸಿ.
ಸುಂದರವಾದ.
ನಿಮ್ಮ ನೀವು ಕೂಡ ಪ್ರಕೃತಿಯನ್ನು ಎಷ್ಟೇ ಚಂದವಾಗಿ. ಎಲ್ಲಿ ಬಂದೆ? ಎಲ್ಲಿ ಎಷ್ಟು?
ಇಲ್ಲ ಅಲ್ಲ, ಲೈಕ್ ಗೋವಾದ್ರೆ ಜಿ ಎ, ಕರ್ನಾಟಕ ಅಂದ್ರೆ ಕೆ ಎ.
ಸತ್ಯಲ್ಲ ಅಂದ್ರೆ ಲೈಕ್ ಲೈಕ್ ಬೇಡ ಅಂದಿದ್ದು. ಈ ಲೈಕ್ ಒಂದು ತೆಗೆದು ಬಿಸಾಕಾಚೆ.
ಸತೀಶ್ ಮಾವ ಸುಳ್ಳು ಬಂದು ಬಂದಿದೆ ಸತ್ಯ ಮಂಡಲ ನಮ್ಮ ಭುಜನ ಸತ್ಯ ಸತ್ಯ ಚೆಕ್ ಮಾಡ್ಬೋದು. ಆರ್ ಏನೋ ಗೊತ್ತಿಲ್ಲ, ಕಾಲ್ ತಿರಕ್ ವಿಷಯ ಅಸ್ತ ನಾನು ಗೊತ್ತಾ ಸೊಡ್ದು ಹಾಕಿಲ್ಲ ಕಾಯ್ ತಿರಕ್ ತಾಂಕೊಂಡ್ ಸೋಡ್ತಾ ಆಮೇಲೆ ನಂಬನ.
ಕನ್ನಡ ಸಂಘ.
नाही, त्यांनी सांगायचं कसं असतं कसं.
ಯಾಕಂಜನೆ ನಾ ಪಂಡ ಅಜ್ಜಿನಿಲ್ಲ ಏಸಿ ಉಂಟು. ಆ ಇಜ್ಜಿ ಅವೇಡ್ ಬಕ್ಕ ಅವಳು.
ಬಾಬು ಬಾಬು ಬಾಬುಲ ಅಜ್ಜಿ ಜೊತೆ ಆಟೋದಲ್ಲಿ ಯೋಚಿಸ್ತಾರೆ ನಂಬಿಕೆನೆ.
ಹಾ.
ಕರ್ನಾಟಕಕ್ಕೆ ರಿಟರ್ನ್ ಹೋಗ್ತಾ ಇದ್ದೇವೆ.
ನಾಲ್ಕು ಗಂಟೆ ಉಂಟಾ?
ಹೋಗ್ತಾ ಇಲ್ವಾ ಈಗ? ಹೋಗ್ತಾ ಇದ್ದೇವಲ್ಲ. ಹೌದು,
ಹೌದಾ? ಉಡುಪಿಗೆ ನಾಲ್ಕು ಗಂಟೆ ಉಂಟು.
ಉಡುಪಿ ಹೋಗ್ಲಿಕ್ಕೆ ನಾಲ್ಕು ಗಂಟೆ ಉಂಟು.
ಉಡುಪಿಯಿಂದ ಒಂದು ಅರ್ಧ ಗಂಟೆ, ನಾಲ್ಕೂವರೆ ಗಂಟೆ ಉಂಟು.
ಇವನೊಂದು आता कसं ಬಾರ್ಡರ್ ಪಾಸ್ ಅಲ್ಲಿ ಆಮಿ.
नाही आणि चेकिंग ಸೈನ್ಯ
ಚೆಕಿಂಗ್ ಮನೆ ಬಾರ್ಡರ್ ಚೆಕಿಂಗ್ ಅಲ್ಲ, ನೀವು ವಿಡಿಯೋ
ಹಾ.
ಎಂತ ಸೋಡ್ತು?
ಹಾ, ವಿಡಿಯೋ ಹೌದಾ? ವಿಡಿಯೋ ಮಾಡು. ಬಾಟ್ಲ ಸಿಕ್ಕಿದ್ರೆ ಅದು ವಿಡಿಯೋ ಮಾಡು.
ನೋಡಿ, ಹೀಗೆ ಹೊಡಿತಾರೆ ಬಾಟ್ಲ್.
ಓ,
ಇವರೆಂತ ಮಾರ ಈ ತರ ఏంటిದ?
ನಾವೀಗ goa ಬಾರ್ಡರ್ ದಾಟಿದ್ವಿ.
ಇದು goa ಬಾರ್ಡರ್ ಅಲ್ಲ, ನೆಕ್ಸ್ಟ್ ಕರ್ನಾಟಕ ಬಾರ್ಡರ್. ಅದು ನೋಡು, ಕೆ ಎನ ಯಾವ್ದದು?
ಕೆ
ಪೊಲೀಸ್, ಕರ್ನಾಟಕ ಪೊಲೀಸ್.
ಹೌದಾ?
ಕನ್ನಡದಲ್ಲಿ ಬರ್ತಿದ್ದಾರೆ ಮಾರೆ.
ಆ, ಮತ್ತೆ ಯಾಕೆ ನಿಲ್ಲಿಸ್ಲಿಲ್ಲ?
ನೆಕ್ಸ್ಟ್ ಚೆಕಿಂಗ್ ಅಂತ.
ಹಾ.
ಅಲ್ಲ, ಇಲ್ಲದ್ರೆ ಚೆಕಿಂಗ್ ಮಾಡ್ತಿದ್ರು.
ಸ್ಟಾಪ್ ಸ್ಟಾಪ್ ಸ್ಟಾಪ್.
ಮಾಡ್ತಾರೆ ಇಲ್ಲಿ, ಇಲ್ಲಿ ಚೆಕಿಂಗ್ ಮಾಡ್ತಾರೆ ಇಲ್ಲಿ.
ನಾವು ಫ್ಯಾಮಿಲಿ ಇಲ್ಲಿಯಾ?
ಇಲ್ಲಿ.
ಎಲ್ಲ ಕರ್ನಾಟಕದ ಗಾಡಿ ನೋಡಿ.
ಇಲ್ಲಿ ಚೆಕಿಂಗ್ ಇದೆ.
ಹಾ, ಕರ್ನಾಟಕದಲ್ಲಿ ಇದ್ದೇವೆ.
ಯಾ.
ಭಯ್ಯ ಎರ್ನಾಟಕದಲ್ಲೇ ಮುಟ್ಟ ಈಗ ಅಲ್ಲೇ.
ಕಾಳಿ ನದಿ.
ಎಷ್ಟು ಚಾನ್ಸ್ ಆಯ್ತು
ಆಗಿರ್ಬೋದು.
ನೋಡಲ್ಲ.
ನಮ್ಮ ಇವರು ಕುದುರೆಯಲ್ಲಿ ಹೋಗ್ತಾ ಇದ್ದಾರೆ.
ಕೌಬಾಯ್ ಕೌಬಾಯ್.
ಜಂಪ್ ಆಗೋದಾ? ಆಯ್ತಾ?
ಏ, ಇದು ಬಂತು, ಇದು ಎಂತ ಗುಹೆ ಅಲ್ಲ, ಟನಲ್.
ರೋಡ್ ಮಾರ್ರೆ.
ಈಗ ನಾವು ಗುಹೆಯೊಳಗೆ ಎಂಟರ್ ಆಗ್ತಿದ್ದೀವಿ. ನಿಮ್ಗೆ ಈಗ ಕತ್ತಲೆ ಕೋಣೆ ಒಳಗೆ ಕರ್ಕೊಂಡು ಹೋಗುವ. ಹಾ,
ಮುಲ್ಪ ಏನು ಚೆಕಿಂಗ್ ಇಲ್ಲ, ಆರ್ಮಿ ಹೋಗುದಾ?
ಯಪ್ಪ, ಯಾರು
ಮೆಲ್ಲ.
ಆಯನ ಕೈ ಟ್ರೈಪಲ್ ಇತ್ತಿಲ್ಲ ತೋಜು ಮಿಂಚ.
ಏ, ಈಗ ಲೈಟ್ ಉಂಟಾ?
ವಾ, ಇಲ್ಲಿ ನೋಡಿ,
ಏ, ಈಗ ಲೈಟ್ ಉಂಟಾ?
ಆಚೆ ಹತ್ರ ಲೈಟ್ ಹಾಳಾಗಿದೆ ಅನ್ಸುತ್ತೆ.
ಬೈಕ್ ಇಡ್ಬೋಡ್ದ ಗಮ್ಮದ.
ಇಲ್ಲವ, ನಿನ್ನೆ ನಾವು ಬೆಳಿಗ್ಗೆ ಬಂದದ್ದಲ್ಲ.
ಸೌಂಡ್ ಮಾಡ್ಕೊಂಡು ಹೋಗ್ಬೇಕಲ್ಲ ಗಾಡಿಯಲ್ಲಿ.
ಇನ್ನೊಂದು ಬರ್ತದೆ ಈಗ. ಇದು ಇದು ದೊಡ್ಡದಾ, ಅದು ದೊಡ್ಡದಾ?
ಟ್ರೈನ್ ಬೋನಾಗ ಬೂರ.
ಎರಡು
ಇದು ದೊಡ್ಡದು, ಇದು ದೊಡ್ಡ.
ಎರಡು ಒಂದೇ ತರ.
ಸೇಮ್ ಉಂಟು.
ಇಲ್ಲ, ಇದು ದೊಡ್ಡದು.
ದಾರಿ ನಾವು
ಈಗ ಈಗ ರೆಡಿ ಸ್ಟಡಿ ಗೋ ಸರ್.
ಸಾರದೆ ಓ ತೋಜು ಬುಡ್ಚಿಯೋ.
ಮಮ್ಮಿ, ಈಗ ಶುರು ಆಯ್ತು. ಮಾಮ, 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 ಮಮ್ಮಿ ಇಷ್ಟೊತ್ತು ಸುಮ್ಮನೆ ಕುತ್ಕೊಂಡಿದ್ರು.
ಆ ಆ ಆ
ಲಾಸ್ಟಿಗೆ
ಲಾಸ್ಟಿಗೆ
ಕಾರ್ನವನು ಸ್ವಲ್ಪ ಎದುರ್ಕೊಳ್ಳಿ ಅಂತೇಳಿ ಮಾಡಿ. ಕಾರ್ ಎಲ್ಲಿ ಹೋಯ್ತಂತಾನೆ ಇಲ್ಲ.
ಯಾರಿಗೆ ಗೊತ್ತಾಯ್ತು ಇವರೇ ತಂದು ಹೋಗ್ತಾರ.
ಓ. ನಿನ್ನ ಅಮ್ಮನಿಗೊಂದು ರೈನ್ ಕೋಟ್ ತಗೊಳ್ಳಿಲ್ಲ ಮಾರ ನಿನ್ನ.
ಸೊ
ಒಂದು ರೇಸ್ ನಡೀತಾ ಇದೆ, ಇಗ್ನಿಸ್ ವರ್ಸಸ್ ಥಾರ್, ಮಹೇಂದ್ರ ಥಾರ್. ನಮ್ಮ ಹಿಂದೆ ಸೈಡ್ ಅಲ್ಲಿ ಬರ್ತಾ ಇದೆ ಆಗದಿಂದ. ಆ ಲೈ- ರೈ ಇದಕ್ಕೆ ಹಾ ಸ್ಪೀಡ್ ಆ ಜಂಪ್ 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 ಜಂಪ್.
ಬತ್ತ ಅಂತುಲೆ ಬತ್ತ ಅಂತುಲೆ. ಈರ್ ಬಿರದು ಓಡೆ ಮಾರ, ಈರ್ ಎದುರು ತೋಳೆ ನಮ್ಮ ಈರ್ ಖಾಲಿ ಡ್ರೈವಿಂಗ್ ಫೋಕಸ್ ಏ ಒಂದ್ ಗಾಡಿ ಬಿಡೊಂದುಲ್ಲ.
ಆಯ್ತು, ಬಿರ ಮಾಡುವೆ ನಾನು.
ಕೋಸಲ ಸ್ಪೀಡ್ ಅಂತ ಸಬುದ.
ಮುಗಿಯಲ್ಲ ಗೆಲ್ಲ ಕುಡಗೆಲ್ಲ.
ಆಯ್ತು, ಬಿರ ಮಾಡುವೆ ನಾನು. ಹಠ ಕಟ್ಟಿದೆ, ಹಠ ಕಟ್ಟಿದೆ.
ಆ ಆ ಥಾರ್ ನಮ್ಮನ್ನು ಆ ಥಾರ್
ರಾಗ ನಿಂತು ಗೆಲ್ಲದು.
ಸ್ಲೋತ್ ಕೆಲ್ಲ ಸಂತಿನ ಸ್ಲೋತ್ ಕೆಲ್ಲ
ಆ ಆ
ಆ- ಆ ಥಾರ್ ಅವ್ರು ನಮ್ಮನ್ನು
ಆಯ್ ಫೀಲ್ ಆವಂದು.
ಅದು ಹೌದಲ್ಲ ಬುದ್ಧಿ ದಯಪಂಡ ಆಯ್ತಾ, ಸಾಕಬ್ದಾರ ಹೆವಿ ಆತಾ.
ರೇಸ್ ಮಾಡ್
ಸೊಂಕ ಹೋಗ್ಪುಂಡಿ ಅದು.
ರೇಸ್ ಮಾಡ್ತಿದ್ರು.
ಹಾ,
ಈಗ ಅವ್ರ
ಬೆಲೆ.
ಗೋವಾ ಹೊಡೆದು ಶುರುವಲ್ಲ ಅದ.
ಮುಂದೆ ಹೋಗಿದೆ.
ಬಿಜ್ಜಿ ಬುಡೊಡ್ಚಿ, ಪಾಡ್ಲೆ ಪಾಡ್ಲೆ ಬುಡೊಡ್ಚಿ.
ಪಾಡುವನೆ ಪಾಪ, ಪಾಡನ್ನ ಕೊಡ್ತಾನೆ.
ತೋ ಮಾತಾರ ಅಂತ ಸೊಡಿದ ಸೀದಾ ಅಂತ
ಅಮ್ಮ ದೊರ್ತೊಂದುಲ್ಲ.
ನಾವೀಗ ಆ, ಗೋವಾದಿಂದ ವಾಪಸ್ ಬಂದ್ ಬರ್ತಾ ಇದ್ದೇವೆ.
Two in one two in one camera dual camera on ಮಾಡು.
ನಾವು ಉಡುಪಿ ಹತ್ರ ಹತ್ರ ಬಂದ್ವಿ. ಆ, ಊಟ ಎಲ್ಲ ಮುಗಿಸ್ಕೊಂಡು ಆ, ಈಗ ಮನೆ ಹತ್ರ ಹತ್ರ ಹೋಗ್ತಾ ಇದ್ದೇವೆ. ಆ, ಕಸ್ಮ ಕಸ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಪ್ರತ್ಯೇಕ ವಿಡಿಯೋ ಅಂತ
ಈಗ ನಾವು ಎಲ್ಲಿದ್ದೇವೆ?
ಬ್ರಹ್ಮರ.
ಬ್ರಹ್ಮಾವರ.
ಸಂತೆಕಟ್ಟೆ ಮಾರ, ಬ್ರಹ್ಮಾವರ ದಾಟಿ ಬಂದದಲ್ಲ.
ಹಾ ಹೌದು, ಈಗ ಸಂತೆಕಟ್ಟೆಯಲ್ಲಿದ್ದೇವೆ. ಸಂತೆಕಟ್ಟೆ ಅಂದ್ರೆ ನಿಮ್ಗೆ ಸಹ ಗೊತ್ತುಂಟು ಹೇಗೆ ಇರ್ತದೆ ರೋಡ್ ಅಂತ. ಆಮ್, ಎಲ್ಲರಿಗೆ ಸಹ goa ಹೇಗೆ ಅನಿಸಿತು? ಆ
goa ಸೂಪರ್ ಆಗಿದೆ.
goa ಹೇಗೆ ಅನಿಸಿತು?
ಫುಲ್ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು.
ನೀವೆಲ್ಲ ಹೇಗೆ ಎಂಜಾಯ್ ಮಾಡಿದ್ರಿ boys?
Best experience.
Boys silent ಆಗ್ಬಿಟ್ಟಿದ್ದಾರೆ.
ಅವರು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ನಿದ್ರೆ ಕಣ್ಣಲ್ಲಿದ್ದಾರೆ ಎಲ್ಲ.
ಅದೇ ಮಿಹಿರ್ ಅವರೇ,
ಎಲ್ಲ ತುಕಡಿಸ್ತಿದ್ದಾರೆ, ಆಚೆ ಒಮ್ಮೆ ಈಚೆ ಒಮ್ಮೆ, ಕಾಲು ಕೆಜಿ ಅರ್ಧ ಕೆಜಿ ಮಾಡ್ತಾ ಇದ್ದಾರೆ.
ಪುಟ್ಟಣ್ಣ ಇನ್ಸ್ಟಾಗ್ರಾಮ್ ಅಲ್ಲಿ ಏನೇನು ಯೂಸ್ ಮಾಡ್ತಾನೆ ಎಲ್ಲ ಇಲ್ಲಿ ಕಾಣ್ತಾ ಉಂಟು.
ಏ ಇಲ್ಲಿ ಒಳಗೆ ತಗೊಳ್ಳೋದು ಎಲ್ಲಿ ನೋಡಿ.
ಇದು
ಹೊಡೆದವಲ್ಲ ಬೇರೆ.
ನಿಮ್ಗೆ ಇಲ್ಲಿ
ನೀ ಅದೆಲ್ಲ ಹಾಕ್ಬೇಡ ಇನ್ನು ಇನ್ಸ್ಟಾಗ್ರಾಮ್ ಇದೆಲ್ಲ ಪರ್ಸನಲ್.
ಪುಟ್ಟಣ್ಣನಿಗೆ goa ಹೋಗಿ ಬಂದದ್ದು ಹೇಗೆ ಅನಿಸ್ತು?
ಸೂಪರ್.
ಬಾಬನಿಗೆ ಹೇಗೆ ಅನಿಸ್ತು?
ಒಳ್ಳೆ.
ಕೇಳುವುದೇ ಇಲ್ಲ ನಿನ್ನ ವಾಯ್ಸ್.
ಸೂಪರ್ ಸೂಪರ್.
ಆ ಮಾಮನಿಗೆ ಹೇಗೆ ಅನಿಸ್ತು?
ನನಗೆ goa ನೋಡುವಾಗ ಪೋರ್ಚುಗೀಸರು ಯಾವ ತರ ದಾಳಿ ಮಾಡಿದ್ದಾರೆ ಅನ್ನೋ ಕಿಚ್ಚು ಎದ್ದು ಬರ್ತದೆ ನನಗೆ. ಶಿವಾಜಿ ಮಹಾರಾಜರ ಮೇಲೆ ಹೆಮ್ಮೆ ಅನಿಸ್ತದೆ.
ಮತ್ತೆ ಬೇರೆ
ಹಾಗೂ goa ದೇವಸ್ಥಾನಕ್ಕೆಲ್ಲ ಹೋಗಿ, goa ಅಂದ್ರೆ ಎಲ್ಲರೂ ಬೀಚು, ಬಿಕಿನಿ ಡ್ರೆಸ್ ಇದೇ ಯೋಚನೆ ಮಾಡ್ತಾರೆ. ಬಟ್ ನಾವು ಹೋಗಿದ್ದು ದೇವಸ್ಥಾನ ತಿರುಗಾಡ್ಲಿಕ್ಕೆ. ದೇವಸ್ಥಾನ ತುಂಬ ಇದೆ, ಗತಕಾಲದ ವೈಭವವನ್ನು ಸಾರಿ ಹೇಳ್ತದೆ ಎಲ್ಲ ದೇವಸ್ಥಾನಗಳು. ಎಲ್ಲ ಹೋದವರು ಫಸ್ಟ್ ದೇವಸ್ಥಾನ ಮೀಟ್ ಮಾಡಿ, ಮತ್ತೆ ಬೀಚಿ ಗೀಚಿ ಬಿಕಿನಿ ಡ್ಯಾನ್ಸ್ ಎಲ್ಲ ನೋಡೋಕೆ ಹೋಗಿ.
ಕೆಸಿನೋ.
ಕೆಸಿನೋ ಎಲ್ಲ ಇದೆ, ಆದ್ರೆ ನಮ್ಗೆ ಆ, ಆದ್ರೆ ಅಷ್ಟು ಟೈಮ್ ಸಿಗ್ಲಿಲ್ಲ.
ಕ್ಯಾಸಿನೋ ಎಲ್ಲ ಇದೆ ಗೋವಾದಲ್ಲಿ. ಮೆಜೆಸ್ಟಿಕ್, ಬಿಗ್ ಡ್ಯಾಡಿ ಎಲ್ಲ ಕ್ಯಾಸಿನೋ ಇದೆ.
ಕನ್ನಡ.
ಬಟ್ ಆಟ ಆಡ್ಲಿಕ್ಕೆ ಹೋಗಬೇಡಿ, ಎಂಜಾಯ್ ಮಾಡ್ಲಿಕ್ಕೆ ಹೋಗಿ, ನೋಡ್ಕೊಂಡು ಬನ್ನಿ ಹೋಗಿ, goa ಎಂಜಾಯ್ ಮಾಡಿ.
ಹೇಗೆ ಅನಿಸ್ತು? ಅವರಿಗೆ ಸಾಕಾಗಿ ಹೋಗಿದೆ ನನ್ನ ಅಮ್ಮನಿಗೆ. ಕಾಮತ್ ಮಾಮ ಎದುರಲ್ಲಿ ಕಾರಲ್ಲಿ
ಏ ಅಂಚಿ ಅಂಚಿ ಅಂಚಿ.
ಹಾ.
ಇಲ್ಲೇ ಫುಡ್ ಕೋರ್ಟ್. ಹ್ಮ್ ಇತ್ತು ಲೆಫ್ಟ್ ಆತ ಮಣಿಪಾಲ ಹೈವೇ ಆಯ್ತು.
पुढे जाऊन लेफ्ट घेवा थंय कार गेला बघा थंय.
ಮಗೆ ರೈಟ್ ತೈ ಸರ್ಕಲ್ ಅಂತ ರೈಟ್.
ಸರ್ಕಲ್ ಅಂತ ರೈಟ್ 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 ರೈಟ್ಗೆ ಒಂದು ಸ್ಟ್ರೈಟ್ ದಾ.
<laughs>
ಎಂಕೊಂಡೆ ರೋಡ್ ಸಮ.